ಆಂತರಿಕ ಕೊರಗಿಗೆ ಇತಿಶ್ರೀ. ಶಾಲೆ ಅಭಿವೃದ್ಧಿಪಡಿಸಿದ ಗುರುಗುಂಟ ಎಂಎಚ್ಪಿಎಸ್ನ ವೃತ್ತಿ ಪಾವಿತ್ರ್ಯ ಕಾಪಾಡಿಕೊಂಡು ಬಂದ ಸೀನಿಯರ್ ಎಚ್ಎಂ ನಾಗೇಶ್. ಇಂದು ಸರ್ಕಾರಿ ನೌಕರಿಯಲ್ಲಿರುವ ಅದೆಷ್ಟೋ ನೌಕರ ಅಧಿಕಾರಿ ವರ್ಗದವರು ಕಚೇರಿ ವೇಳೆಯಲ್ಲಿ ಮಾತ್ರ ಸೇವೆಗೆ ಅಣಿಯಾಗುತ್ತಾರೆ. ಆದರೆ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟ ಸರ್ಕಾರಿ ಶಾಲೆಯಲ್ಲಿನ ಸೀನಿಯರ್ ಎಚ್ಎಂ ನಾಗೇಶ್ ಉಳಿದ ವೇಳೆಯಲ್ಲಿಯೂ ಶಾಲಾ ಏಳಿಗೆಗಾಗಿ ಸಮಯ ವ್ಯಯಿಸುತ್ತಿದ್ದಾರೆ. ಶಿಕ್ಷಕ ಸಮಾಜದ ಸುಧಾರಕ, ರಾಷ್ಟ್ರರಕ್ಷಕ, ಸರ್ಕಾರದ ಕೆಲಸ ದೇವರ ಕೆಲಸ ಎಂಬ ಮಾತಿನಂತೆ ಅಪ್ಪಟ ಅಕ್ಷರ ಸಾಕಾರಗೊಳಿಸಿದ ಲಿಂಗಸುಗೂರು ತಾಲೂಕಿನ ಗುರುಗುಂಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ನಾಗೇಶ್ ಕಾಣಸಿಗುತ್ತಾರೆ. ಇನ್ನು ಗುರುಗುಂಟದಲ್ಲಿಯೇ ಜನಿಸಿದ ನಾಗೇಶ್ ಸರ್ಕಾರಿ ಶಿಕ್ಷಕ ಹುದ್ದೆಗೇರಿ ಜಿಲ್ಲೆಯ ವಿವಿಧ ಶಾಲೆಗಳಲ್ಲಿ ಮೂವತ್ತ ಎರಡು ವರ್ಷಗಳ ಸುದೀರ್ಘ ಸೇವೆಯೊಂದಿಗೆ ಮೆಚ್ಚುಗೆಯ ಶಿಕ್ಷಕರಾಗಿ ಖ್ಯಾತ ನಾಮಾಂಕಿತರಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಲಿಂಗಸಗೂರು ತಾಲೂಕಿನ ಈಚನಾಳ ತಾಂಡಾದ ಸರ್ಕಾರಿ ಶಾಲೆಗೆ ಶಿಕ್ಷಕರಾಗಿ ಹುದ್ದೆ ಆರಂಭಿಸಿದರು. ಇನ್ನು ದೇವದುರ್ಗ ತಾಲೂಕಿನ ಕರಿಗುಡ್ಡ ಶಾಲೆಯಲ್ಲಿ ಮುಂಬಡ್ತಿ ಹೊಂದಿ ಎರಡು ಸಾವಿರದ ಹತ್ತರಲ್ಲಿ ಮುಖ್ಯ ಶಿಕ್ಷಕರಾಗಿ ಅತ್ಯುತ್ತಮ ಸೇವೆ ಸಲ್ಲಿಸಿ ಜನಮನ್ನಣೆಗೆ ಪಾತ್ರರಾಗಿ ಶಿಕ್ಷಣ ಇಲಾಖೆಯಿಂದ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದುಕೊಂಡಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗುರುಗುಂಟ ಎಂಎಚ್ಪಿಎಸ್ಗೆ ವರ್ಗಾವಣೆಗೊಂಡು ಸದ್ಯ ಹಿರಿಯ ಮುಖ್ಯ ಶಿಕ್ಷಕರಾಗಿ ಎಸ್ಡಿಎಂಸಿಯ ಸಹಯೋಗದೊಂದಿಗೆ ಆಡಳಿತದಲ್ಲಿ ಭರ್ಜರಿ ಸರ್ಜರಿ ಮಾಡಿ ಚುರುಕು ಮೂಡಿಸಿದ್ದಾರೆ. ಇನ್ನು ಎಚ್ಎಂ ಹೊರಡಿಸಿದ ಫರ್ಮಾನಿನಂತೆ ನಡೆದುಕೊಂಡು ಪರಿಪಾಲಿಸಲು ಸಹಪಾಠಿಗಳಿಗೆ ಖಡಕ್ಕಾಗಿ ಸೂಚಿಸಿದ್ದಾರೆ. ತತ್ಪರಿಣಾಮ ನೆಪ ಹೇಳಿ ಜಾರಿಕೊಳ್ಳುವ ಸಹಶಿಕ್ಷಕ ವೃಂದಕ್ಕೆ ನುಂಗಲಾರದ ತುತ್ತಾಗಿ ಶಿರ್ಸಾವಹಿಸಿ ನಡೆದುಕೊಳ್ಳುತ್ತಿರುವುದಕ್ಕೆ ಶಾಲೆಯಲ್ಲಿರುವಷ್ಟು ಶಿಕ್ಷಕ ವೃಂದ ಸೇರಿ ಸಿಬ್ಬಂದಿ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುತ್ತಿರುವುದೇ ಬಿಗಿ ಆಡಳಿತಕ್ಕೆ ಇಂಬು ನೀಡುತ್ತಿದೆ. ಎಲ್ಲರಿಗೂ ಮುಂಚೆ ಶಾಲೆಗೆ ಹಾಜರಾಗುವ ಮುಖ್ಯ ಶಿಕ್ಷಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಎಚ್ಎಂ ನಾಗೇಶ್ ಪ್ರತಿ ಹಂತದ ಕೆಲಸಗಳ ಮೇಲುಸ್ತುವಾರಿ ವಹಿಸಿರುತ್ತಾರೆ. ಸರ್ಕಾರದ ಪ್ರತಿಯೊಂದು ದಾಖಲೆಗಳನ್ನು ನೀಟಾಗಿ ಇಟ್ಟಿದ್ದಾರೆ. ಇನ್ನು ಸರ್ಕಾರ ನೀಡುವ ಬಿಸಿಯೂಟ ಸೇರಿದಂತೆ ಪ್ರತಿ ಹಂತದ ಯೋಜನೆಗಳನ್ನು ಮಕ್ಕಳಿಗೆ ತಲುಪಿಸುವಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಆಡಳಿತದ ಜೊತೆಗೆ ಶಾಲೆಯಲ್ಲಿ ವಾತ್ಸಲ್ಯದೊಂದಿಗೆ ಮಕ್ಕಳನ್ನ ಕಾಣುತ್ತಾರೆ. ಇನ್ನು ಆಂತರಿಕವಾಗಿ ಕೊರಗುವಂತೆ ಮಾಡಿದ ಶಾಲೆಯ ಕೆಲ ಮೂಲಸೌಕರ್ಯ ಬಗೆಹರಿಸುವ ಯೋಚನೆಯೊಂದಿಗೆ ಸಮಸ್ಯೆಯನ್ನ ಆಳವಾಗಿ ಅಧ್ಯಯನಿಸಿ ಕ್ರಿಯಾಯೋಜನೆ ರೂಪಿಸಿರುತ್ತಾರೆ. ಇವರು ಗೌರವ ಆಸೆಯಿಂದ ದುಡಿಯದೆ ಕರ್ತವ್ಯ ಪ್ರಜ್ಞೆಯೊಂದಿಗೆ ದುಡಿದು ಕೊರತೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನದಲ್ಲಿ ಸೇವೆಗೆ ಅಣಿಯಾಗುತ್ತಾರೆ. ಕೊನೆಗೆ ಇವರ ಪ್ರಯತ್ನಕ್ಕೆ ಫಲ ಸಿಕ್ಕಿ ಕೆಕೆಆರ್ಡಿಬಿ ಯೋಜನೆಯ ಅಡಿ ಸುಮಾರು ಇಪ್ಪತ್ತ ಮೂರು ಲಕ್ಷ ರು ಹಣದಲ್ಲಿ ಹಳೆ ಕಟ್ಟಡ ದುರಸ್ತಿಗೊಂಡು ಹೊಸ ಕಟ್ಟಡ ಸೇರಿದಂತೆ ಸಕಲ ಮೂಲಸೌಕರ್ಯ ಮತ್ತು ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಹಾಗೂ ಸ್ಪರ್ಶ ಸಂಸ್ಥೆ ಮತ್ತು ಟೊಯೋಟೊ ಕಿರ್ಲೋಸ್ಕರ್ ಕಂಪನಿಯ ಅಡಿ ಹಣದಿಂದ ಪೀಠೋಪಕರಣ ಸೇರಿದಂತೆ ಕೆಲ ಮೂಲ ಸೌಲಭ್ಯಗಳನ್ನು ಶಾಲೆಗೆ ದಕ್ಕಿಸಿಕೊಟ್ಟಿದ್ದಾರೆ. ಮಧ್ಯಾಹ್ನದ ಬಿಸಿಯೂಟದ ಮಕ್ಕಳಿಗೆ ಸಾಲು ಸಾಲು ನಳಗಳು, ಸರ್ಕಾರದ ಅನುದಾನ ಸಾಲದಿದ್ದಾಗ ಶಾಲಾ ಕಟ್ಟಡಗಳಿಗೆ ಸಂಘ ಸಂಸ್ಥೆ ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ಅಂದ ಕಾಣಲು ಸುಣ್ಣ ಬಣ್ಣ ಮತ್ತು ಸಂಸ್ಥಾನಿಕ ರಾಜಸೋಮನಾಥ ನಾಯಕ, ಮಾಜಿ ಸಂಸದ ರಾಜ ಅಮರೇಶ್ವರ ನಾಯಕ ಇವರ ಸಹಕಾರದೊಂದಿಗೆ ಮಕ್ಕಳ ಸಂಖ್ಯೆಯ ಅನುಗುಣವಾಗಿ ಹೆಚ್ಚು ಹೆಚ್ಚಿನ ಕೊಠಡಿಗಳ ಅಭಿವೃದ್ಧಿ ಕೆಲಸಗಳಾಗಿವೆ. ಒಟ್ಟಾರೆಯಾಗಿ ಇವರ ಈ ಕೆಲಸಗಳು ಇತರರಿಗೆ ಮಾದರಿಯಾಗಬೇಕಿದೆ. ವರದಿ ಮಲ್ಲಿಕಾರ್ಜುನ ತುರ್ವಿಹಳ, ಲಿಂಗಸುಗೂರು, NKS TV.